ಜನರಿಗೆ ನಿಜವಾದ ಪ್ರಾಬ್ಲಮ್ಸ್ ಬಗ್ಗೆ ಅರಿವೇ ಆಗದಂತೆ ಬೇಕಿಲ್ಲದ ವಿಚಾರಗಳನ್ನ ಅತಿ ಹೆಚ್ಚು ವೈಭವೀಕರಿಸುವಂತಹ, ಧರ್ಮಾಂಧತೆಯನ್ನ ಬಿತ್ತುವಂತ, ಕೋಮುವಾದಗಳಲ್ಲೇ ಮುಳುಗೇರುವಂತ ರೀತಿಯಲ್ಲಿ ಬಿಜೆಪಿಗೆ ಇನ್ನೂ ಚುನಾವಣೆ ಅನ್ನೋದು ನೆಪ ಮಾತ್ರ. ಎಲೆಕ್ಷನ್ಗಳ ತಳಹದಿಯನ್ನೇ ಹಲ್ಗಾಡಿಸುವಂತಹ ಇಷ್ಟು ದೊಡ್ಡ ಭ್ರಷ್ಟಾಚಾರದ ಬಗ್ಗೆ ವಿರೋಧ ಪಕ್ಷದ ನಾಯಕನೊಬ್ಬ ಸಾಕ್ಷಿ ಸಮೇತ ಆರೋಪ ಮಾಡ್ತಿದ್ರೆ, ಬಿಜೆಪಿ ನಾಯಕರು ರಾಹುಲ್ ಗಾಂಧಿಯನ್ನ ಪಪ್ಪು, ಚೈಲ್ಡಿಶ್ ಹೇಳಿಕೆ ಅಂತ ತಿಪ್ಪೆ ಸಾರಿಸ್ತಿದ್ದಾರೆ. ಇನ್ನು ಬಿಜೆಪಿಯ ಮಡಿಲ ಮಾಧ್ಯಮಗಳ ಅವು ಕೂಡ ಈ ವಿಚಾರದ ಬಗ್ಗೆ ವಿಶ್ಲೇಷಣೆ ನೀಡ್ತಿವೆ, ಗಂಟೆಗಟ್ಟಲೆ ಕಾರ್ಯಕ್ರಮ ಮಾಡ್ತಿವೆ, ಇತ್ತ ತನಿಖೆಗೂ ಒತ್ತಾಯಿಸ್ತಿವೆ. ಈ ವಿಡಿಯೋದಲ್ಲಿ ಬಿಜೆಪಿ ನಾಯಕ ಗೋಪಾಲ್ ಕೃಷ್ಣನ್ ಅವರು ನಮಗೆ ಅಗತ್ಯ ಆದ್ರೆ ಚುನಾವಣೆ ಗೆಲ್ಲೋಕೆ ಜಮ್ಮು ಕಾಶ್ಮೀರದಿಂದ ಜನ ಕರ್ಸ್ಕೊಳ್ತೀವಿ ಅಂತ ಹೇಳಿರೋ ಮಾತುಗಳು ಸಹ ವೋಟ್ ಚೋರಿನೇ ಪುಷ್ಟೀಕರಿಸುತ್ತೆ. ವೀಕ್ಷಕರೇ ನಮಸ್ಕಾರ, Naanugauri ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಚಂದ್ರು ತರವಣಸೆ. ಸ್ನೇಹಿತರೆ, ಸ್ವಾತಂತ್ರ್ಯ ಭಾರತದ ತಳಹದಿನೇ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆಗಳೇ ಪ್ರಭುಗಳು ಅನ್ನೋ ಮಾತು ಕೇವಲ ಬಾಯಿ ಮಾತುಗಲ್ಲ, ಸಂವಿಧಾನಾತ್ಮಕವಾಗಿ ಸಾಮಾಜಿಕ ನ್ಯಾಯದ ಆಧಾರದಲ್ಲಿ ಇವತ್ತಿಗೂ ಕೂಡ ಚುನಾವಣೆಗಳು, ಸರ್ಕಾರಗಳು ನಡೆಯೋದಕ್ಕೆ ಮೂಲ ಕಾರಣನೇ ಪ್ರಜೆಗಳನ್ನ ಪ್ರಭುಗಳಾಗಿಸುವಂತ ಮತ ಚಲಾವಣೆಯ ಹಕ್ಕು. ಇದು ಸಾಮಾಜಿಕ ನ್ಯಾಯದ ಅಸ್ತ್ರ ಅಷ್ಟೇ ಅಲ್ಲ, ಜನರ ಮೂಲಭೂತ ಹಕ್ಕು ಕೂಡ. ಅದೇ ಮತದಾನ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ನಡೆದ್ರೆ, ಜನರ ಮತಗಳನ್ನೇ ತಿರುಚೋ ಕೃತ್ಯಗಳು ನಡೆದ್ರೆ ಅದನ್ನ ಪ್ರಜಾಪ್ರಭುತ್ವ ಅಂತ ಕರೆಯಕ್ಕಾಗತ್ತಾ? ದುರಂತ ಅಂದ್ರೆ ಭಾರತದಂತಹ ಜಗತ್ತಿನ ಬಹುದೊಡ್ಡ ಪ್ರಜಾಪ್ರಭುತ್ವ ದೇಶದೊಳಗಡೆ ಇಂಥದ್ದೊಂದು ಭ್ರಷ್ಟಾಚಾರ ನಡೀತಿದೆ. ಜನರ ಮತಗಳನ್ನೇ ತಿರುಚಿ ಬಿಜೆಪಿ ಅಧಿಕಾರಕ್ಕೆ ಬರ್ತಿದೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಇಂಥದ್ದೊಂದು ಆರೋಪ ಯಾರೂ ಸುಮ್ಮನೆ ಮಾಡೋಕೆ ಆಗಲ್ಲ. ಯಾಕಂದ್ರೆ ಬಿಜೆಪಿ ಅನ್ನೋದಿದೆಯಲ್ಲ, ಇದು ಈ ದೇಶದ ಅತಿ ಶ್ರೀಮಂತ ಪಕ್ಷ. ಕೇಂದ್ರದೊಳಗಡೆ ಅಧಿಕಾರ ಹಿಡಿದಿರುವಂತಹ ಇಂಥ ಪಕ್ಷದ ವಿರುದ್ಧ ವಿರೋಧ ಪಕ್ಷದ ನಾಯಕರಾಗಿರುವಂತಹ ರಾಹುಲ್ ಗಾಂಧಿ ಈ ಮಾತುಗಳನ್ನ ಹೇಳ್ತಿದ್ದಾರೆ. ಇದು ಕೇವಲ ರಾಜಕೀಯದ ಕೆಸರೆರಚಾಟದಂತಹ ಆರೋಪ ಅಲ್ಲ, ಬದಲಾಗಿ ಅವ್ರು ಆಡ್ತಿರೋ ಪ್ರತಿ ಮಾತಿಗೂ ಬಂಡಲಗಟ್ಟಲೆ ಫೈಲ್ಗಳು, ಸಾಕ್ಷಿಗಳು, ವಿಡಿಯೋಗಳನ್ನ ದೇಶದ ಕೋಟ್ಯಾಂತರ ಜನರ ಮುಂದೆ ಇಡ್ತಿದ್ದಾರೆ. ವ್ಯವಸ್ಥಿತವಾದಂತಹ ಪತ್ರಿಕಾಗೋಷ್ಠಿಗಳಲ್ಲಿ ದೊಡ್ಡ ಪರದೆಯನ್ನ ಹಾಕಿ ಅದರ ಮೇಲೆ ಸಾಕ್ಷಿಗಳನ್ನ ಬಿತ್ತರಿಸಿ, ಇದು ಮತಚೋರಿ, ಇದು ಮತಚೋರಿ, ಬಿಜೆಪಿ ಎಲ್ಲೆಲ್ಲಿ ಹೇಗೆ ಹೇಗೆ ಮತಗಳತನ ಮಾಡ್ತಿದೆ ಅನ್ನೋದನ್ನ ವಿವರಿಸ್ತಿದ್ದಾರೆ. ಮೊದಲಿಗೆ ಕರ್ನಾಟಕದ ಮಹದೇವಪುರ ವಿಧಾನಸಭಾ ಕ್ಷೇತ್ರದಿಂದ ಆರಂಭ ಆಗಿರುವಂತಹ ಈ ಆರೋಪ ಆಳಂದ ಅಸೆಂಬ್ಲಿ ಕ್ಷೇತ್ರದಲ್ಲಿ ನಡೆದಿರುವಂತಹ ಮತಗಳತನದ ಬಗ್ಗೆ ದೇಶದಾದ್ಯಂತ ಚರ್ಚೆ ಆದ ನಂತರ ರಾಹುಲ್ ಗಾಂಧಿ ಹರಿಯಾಣದ ಮತಗಳತನದ ಬಗ್ಗೆ, ಅರ್ಥಾತ್ ವೋಟ್ ಚೋರಿ ಬಗ್ಗೆ ಸಾಕ್ಷಿಗಳನ್ನ ಮತ್ತೆ ದೇಶದ ಮುಂದೆ ಇಟ್ಟಿದ್ದಾರೆ. ಬಿಹಾರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಒಂದು ದಿನ ಇದ್ದಂತೆ ಪತ್ರಿಕಾಗೋಷ್ಠಿ ನಡೆಸಿದಂತ Rahul Gandhi H files hydrogen bomb ಹೆಸರಲ್ಲಿ ಹರಿಯಾಣದಲ್ಲಿ ಇದೇ ಕೇಸರಿ ಪಕ್ಷದ ನಾಯಕರು, ಕಾರ್ಯಕರ್ತರು ಎಲ್ಲೆಲ್ಲಿ ಎಷ್ಟೆಷ್ಟು ಬಾರಿ ಮತ ಚಲಾಯಿಸಿದ್ದಾರೆ, ಹೇಗೆ ಚುನಾವಣಾ ಆಯೋಗದ ಕೋಪರೇಷನ್ ನಿಂದಲೇ ಬೃಹತ್ ಭ್ರಷ್ಟಾಚಾರ ನಡೆದಿದೆ ಅನ್ನೋದನ್ನ ದೊಡ್ಡದಾದಂತಹ ಪರದೆಯಲ್ಲಿ ತೋರಿಸೋದ್ರ ಮೂಲಕ ಮತಗಳತನ ಅರ್ಥಾತ್ ವೋಟ್ ಚೋರಿ ಆಳ ಅಗಲನ್ನ ವಿವರಿಸಿದ್ದಾರೆ.
ಇಷ್ಟೆಲ್ಲ ಸಾಕ್ಷಿ, ಇಷ್ಟು ದೊಡ್ಡ ಆರೋಪಕ್ಕೆ ಬಿಜೆಪಿ ಕೊಟ್ಟ ಪ್ರತಿಕ್ರಿಯೆ ಎಂತದ್ದು? ಪ್ರಜಾಪ್ರಭುತ್ವದ ತಳಹದಿಗೆ ಬೆಂಕಿ ಹಚ್ಚಿರೋ ಈ ಬೃಹತ್ ಭ್ರಷ್ಟಾಚಾರದ ಬಗ್ಗೆ ಭಾರತದ ಮಾಧ್ಯಮಗಳು, ಪ್ರಜಾಪ್ರಭುತ್ವದ ಪ್ರಭುಗಳಾದಂತಹ ಪ್ರಜೆಗಳ, ಅರ್ಥಾತ್ ಭಾರತದ ಪ್ರಜೆಗಳ ಪ್ರತಿಕ್ರಿಯೆ ಏನು, ಈ ಎಲ್ಲದರ ಬಗ್ಗೆ ಮಾತನಾಡೋಣ. ಅದಕ್ಕೂ ಮೊದಲು ನೀವಿನ್ನು Naanugauri YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.
ये आपको बता सकता हूं, कभी इसका नाम सीमा, कभी स्वीटी, कभी सरस्वती। 22 बार हरियाणा के युवा, अच्छी तरह सुनिए, 22 बार 10 बूथ में इसको वोट देने का मौका मिलता है। 22 बार 10 बूथ में राय असेंबली में वोटर लिस्ट पे है। कहां की है? ब्राजील की है, हरियाणा की नहीं है, हिंदुस्तान की नहीं है, ब्राजील की है, मॉडल है, हरियाणा की वोटर लिस्ट पे है। चेक करना है तो वो उस पर आप उसको स्कैन कर दीजिए, देख लीजिए। इससे क्या पता लगता है? इससे पता लगता है कि यह सेंट्रलाइज्ड ऑपरेशन है। क्यों? क्योंकि यह 10 बूथ में इसकी फोटो आती है। इसका मतलब यह बीएलओ का काम नहीं है, यह सेंटर से डेटाबेस में यह डाला गया है।
ಹೀಗೆ ರಾಹುಲ್ ಗಾಂಧಿ ಪರದೆ ಮೇಲೆ ತೋರಿಸ್ತಿರುವಂತಹ ಮಹಿಳೆ ಫೋಟೋ ಬ್ರೆಜಿಲ್ ಮೂಲದ ಮಾಡೆಲ್ ಒಬ್ಬರದ್ದು. ಒಂದೇ ಫೋಟೋವನ್ನ ಬಳಸಿ ಬೇರೆ ಬೇರೆ ಹೆಸರುಗಳಲ್ಲಿ, ಅಂದ್ರೆ ಸೀಮಾ, ಸ್ವೀಟಿ, ಸರಸ್ವತಿ, ರಶ್ಮಿ, ವಿಮಲಾ, ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿದ್ದು ಅದೇ ಮಹಿಳೆಯ ಫೋಟೋ ಹರಿಯಾಣದ ಮತದಾರ ಪಟ್ಟಿ ಅಂದ್ರೆ ವೋಟರ್ ಲಿಸ್ಟ್ ನಲ್ಲಿ ಹಲವು ಬಾರಿ ಕಾಣಿಸ್ಕೊಂಡಿದೆ. ಇವರು ಹರಿಯಾಣದ 10 ಬೇರೆ ಬೇರೆ ಬೂತ್ಗಳಲ್ಲಿ ಬರೋಬ್ಬರಿ 22 ಬಾರಿ ಮತ ಹಾಕಿದ್ದಾರೆ, ಅರ್ಥಾತ್ ವೋಟ್ ಮಾಡಿದ್ದಾರೆ ಅಂತ ದಾಖಲಾಗಿದೆ ಅನ್ನೋದನ್ನ ರಾಹುಲ್ ಗಾಂಧಿ ಬಯಲ್ ಮಾಡಿದ್ದಾರೆ. ಹೀಗೆ ರಾಹುಲ್ ಗಾಂಧಿ ಬಯಲ್ ಮಾಡಿದಂತ ಫೋಟೋ ಬ್ರೆಜಿಲ್ ಮೂಲದ ಸಿಲ್ವಾ ಎಂಬಾಕೆಯದ್ದು. ಆಕೆಯ ಫೋಟೋ ವೈರಲ್ ಆದ ನಂತರ ಬ್ರೆಜಿಲ್ನಿಂದ ಸ್ವತಃ ಆಕೆನೇ ವಿಡಿಯೋ ಮಾಡಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ. ಇದೆಂತಹ ಹುಚ್ಚುತನ ಅಂತ ಆಶ್ಚರ್ಯಪಟ್ಟಿದ್ದಾರೆ. ಅಲ್ಲದೆ ಭಾರತದ ರಾಜಕೀಯದಲ್ಲಿ ನನ್ನ ಹದಿಹರೆಯದ ಫೋಟೋವನ್ನ ಬಳಸಲಾಗ್ತಿರೋದನ್ನ ನೋಡಿ ನಾನು ದಿಗ್ಭ್ರಮೆಗೊಂಡಿದ್ದೇನೆ ಅಂತ ಹೇಳಿದ್ದಾರೆ. ಈ ಜನರು ಹೇಗೆ ಗಾಸಿಪ್ ಮಾಡ್ತಿದ್ದಾರೆ ಅಂತ ನನಗೆ ನಂಬೋಕ್ ಸಾಧ್ಯವಾಗ್ತಿಲ್ಲ, ಅವರು ನನ್ನ ಹಳೆಯ ಫೋಟೋವನ್ನ ಬಳಸ್ತಿದ್ದಾರೆ ಅಂತ ಆಕೆ ವಿಡಿಯೋ ಹಂಚಿಕೊಂಡಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಮತ್ತೊಂದು ವಿಚಾರನ ಮುನ್ನೆಲೆಗೆ ತಂದಿದ್ದಾರೆ. ಅದೇನಂದ್ರೆ, ಹರಿಯಾಣ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುಮತ ಪಡೆಯುತ್ತೆ ಅಂತ ಎಲ್ಲ ಎಕ್ಸಿಟ್ ಪೋಲ್ಗಳು ಹೇಳಿದ್ರು. ಈಗಿರುವಂತಹ ಹಾಲಿ ಸಿಎಂ ನಯಾಬ್ ಸಿಂಗ್ ಸೈನಿ ಅವರು ನಕ್ತ ಸುದ್ದಿಗೋಷ್ಠಿ ಮಾಡಿರೋ ವಿಡಿಯೋವನ್ನ ರಾಹುಲ್ ಗಾಂಧಿ ಇದೇ ವೇದಿಕೆಯಲ್ಲಿ ಬಿಡುಗಡೆ ಮಾಡ್ತಾರೆ.
मैंने शुरू से ये कहा है कि भारतीय जनता पार्टी एक तरफा सरकार बना रही है।
हमारे पास सारी व्यवस्थाएं हैं, आप चिंता मत करिए।
ಕಾಂಗ್ರೆಸ್ ಭದ್ರಕೋಟೆಯಾಗಿರುವಂತ ಹರಿಯಾಣದಲ್ಲಿ ಇತಿಹಾಸದಲ್ಲೇ ಮೊದಲ ಬಾರಿಗೆ, ಇತಿಹಾಸದಲ್ಲೇ ಫಸ್ಟ್ ಟೈಮ್ ಅಂಚೆ ಮತಪತ್ರಗಳು ಚಲಾವಣೆಯಾದ ಮತಗಳಿಗೆ ಹೊಂದಾಣಿಕೆ ಆಗ್ತಿಲ್ಲ. ಕಾಂಗ್ರೆಸ್ನ ಅಭೂತಪೂರ್ವ ಗೆಲುವನ್ನ ಸೋಲಾಗಿ ಪರಿವರ್ತಿಸೋದಕ್ಕೆ ದೊಡ್ಡ ಷಡ್ಯಂತ್ರ ನಡೆಸಲಾಗಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಜೊತೆಗೆ ಉತ್ತರ ಪ್ರದೇಶ ಮತ್ತೆ ಹರಿಯಾಣ ಈ ಎರಡರಲ್ಲೂ ಸಾವಿರಾರು ಬಿಜೆಪಿ ಕಾರ್ಯಕರ್ತರು ಮತ್ತು ನಾಯಕರು ವೋಟರ್ಸ್ ಆಗಿ ನೋಂದಾಯಿಸಿಕೊಂಡಿದ್ದಾರೆ. ಇನ್ನು ಮನೆ ಸಂಖ್ಯೆ 150ರಲ್ಲಿ ವಾಸ ಮಾಡುವಂತಹ ಪಲ್ವಾಲ್ ಜಿಲ್ಲಾ ಪರಿಷತ್ನ ಉಪಾಧ್ಯಕ್ಷ ಬಿಜೆಪಿ ನಾಯಕನ ಅಡ್ರೆಸ್ನಲ್ಲಿ ಬರೋಬ್ಬರಿ 66 ವೋಟರ್ಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಒಬ್ಬ ವ್ಯಕ್ತಿ ಮನೆಯಲ್ಲಿ 500 ಜನ ಮತದಾರರು ನೋಂದಾಯಿಸಿಕೊಂಡಿದ್ದಾರೆ ಅನ್ನೋದನ್ನ ಸಾಕ್ಷಿ ಸಮೇತ ಸಾಬೀತುಪಡಿಸಿದ್ದಾರೆ.
ये देखिए, सबसे बड़ा एग्जाम्पल, दालचंद जी बीजेपी के यूपी में सरपंच है, उनका बेटा यशवीर, ये देखो, ये यूपी में मिनिस्टर लक्ष्मी नारायण साहब के साथ बैठे हुए हैं, पीछे बैठे हैं। ये यूपी में वोट करते हैं और यही हरियाणा में वोट कर रहे हैं। इसमें देखिए, इसमें इन्होंने अपना पिता का नाम बदल दिया, मगर बात हमने पकड़ ली क्योंकि बेटे ने नाम नहीं बदला, तो बेटे का पिता का नाम दालचंद दालचंद, और उधर उसने बदलने की कोशिश की मगर पकड़ लिया। और यह सिर्फ एक उदाहरण नहीं है, ऐसे हजारों वोटर हैं।
ಬಿಜೆಪಿ ನಾಯಕ ದಾಲ್ಚಂದ್ ಅವರು ಯುಪಿ ಮತ್ತೆ ಹರಿಯಾಣ ಈ ಎರಡರಲ್ಲೂ ಮತ ಚಲಾಯಿಸ್ತಿದ್ದಾರೆ. ಮಥುರಾ ಒಳಗಡೆ ಇರ್ತಕ್ಕಂಥ ಬಿಜೆಪಿ ಸರ್ಪಂಚ್ ಪ್ರಹ್ಲಾದ್ ಕೂಡ ಅದನ್ನೇ ಮಾಡ್ತಿದ್ದಾರೆ. ಈ ರೀತಿಯ ಸಂಖ್ಯೆ ಸಾವಿರಾರಿದೆ ಅಂದಿರುವಂತಹ ರಾಹುಲ್ ಗಾಂಧಿ ಇನ್ನಷ್ಟು ಭ್ರಷ್ಟಾಚಾರನ ತೆರೆ ಮೇಲೆ ತೋರಿಸ್ತಿದ್ದಾರೆ. ಮನೆ ಸಂಖ್ಯೆ 0 ಅಂತ ಪಟ್ಟಿ ಮಾಡಿರುವಂತಹ ಅಡ್ರೆಸ್ಗಳೊಳಗಿರ್ತಕ್ಕಂಥ ಅಕ್ರಮಗಳ ಬಗ್ಗೆನೂ ಕೂಡ ರಾಹುಲ್ ಗಾಂಧಿ ಗಮನ ಸೆಳೆದಿದ್ದಾರೆ. ಮನೆ ಸಂಖ್ಯೆ 0 ಅನ್ನೋದು ವಸತಿ ರಹಿತರಿಗೆ ಮೀಸಲಾದ ಸ್ಥಳನಾಮ. 0 ಮನೆ ನಂಬರ್ನಲ್ಲಿ ಅನೇಕರು ಮತ ಚಲಾಯಿಸಿದ್ದಾರೆ. ಇದಕ್ಕೆ ಮತ್ತೊಂದು ಸಾಕ್ಷಿಯಾಗಿ ಕೇರಳ ಬಿಜೆಪಿ ನಾಯಕ ಗೋಪಾಲ್ ಕೃಷ್ಣನ್ ಹೇಳಿಕೆಯನ್ನ ರಾಹುಲ್ ಗಾಂಧಿ ದೇಶದ ಮುಂದೆ ಇಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಬಿಜೆಪಿ ನಾಯಕ ಗೋಪಾಲ್ ಕೃಷ್ಣನ್ ಅವರು ನಮಗೆ ಅಗತ್ಯ ಆದ್ರೆ ಚುನಾವಣೆ ಗೆಲ್ಲೋಕೆ ಜಮ್ಮು ಕಾಶ್ಮೀರದಿಂದ ಜನ ಕರ್ಸ್ಕೊಳ್ತೀವಿ ಅಂತ ಹೇಳಿರೋ ಮಾತುಗಳು ಸಹ ವೋಟ್ ಚೋರಿನೇ ಪುಷ್ಟೀಕರಿಸುತ್ತೆ. ನಾವು ಈ ಎಲ್ಲ ಪುರಾವೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಬಿಜೆಪಿ ದೇಶದಾದ್ಯಂತ ಹೇಗೆ ಅನೇಕ ಬಾರಿ ಮತ ಚಲಾಯಿಸಂತೆ ಮಾಡುತ್ತೆ ಅನ್ನೋದನ್ನ ನೀವೇ ನೋಡಿ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಒಟ್ಟಾರೆ ಹರಿಯಾಣ ಚುನಾವಣೆಯಲ್ಲಿ ಈ 5 ಲಕ್ಷಕ್ಕೂ ಅಧಿಕ ನಕಲಿ ಮತದಾರರು ಅರ್ಥಾತ್ ಫೇಕ್ ವೋಟರ್ಸ್ ತಿರುಚಿದ ಫೋಟೋಗಳನ್ನ ಬಳಸಿ ಅಥವಾ ಗುರುತಿಸೋದಕ್ಕೆ ಸಾಧ್ಯನೇ ಇಲ್ಲದೆ ಇರತಕ್ಕಂಥ ಫೋಟೋಗಳನ್ನ ಬಳಸಿ 1 ಲಕ್ಷಕ್ಕೂ ಅಧಿಕ ಮತಗಳನ್ನ ಕದ್ದಿದ್ದಾರೆ.
ಹೀಗೆ ಒಟ್ಟು ಹರಿಯಾಣ ವಿಧಾನಸಭಾ ಕ್ಷೇತ್ರದೊಳಗಡೆ 25 ಲಕ್ಷಕ್ಕೂ ಹೆಚ್ಚು ಮತಗಳ್ಳತನ ನಡೆದಿದೆ. ಅಂದ್ರೆ ಹರಿಯಾಣದಲ್ಲಿ ವೋಟ್ ಹಾಕಿರುವಂತಹ ಪ್ರತಿ 8 ಜನರ ಪೈಕಿ ಒಬ್ರು ನಕಲಿ ವೋಟು ಅನ್ನೋದು ಸ್ಪಷ್ಟ ಆಗಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸ್ತಿದ್ದಾರೆ. ಆದ್ರೆ ಇಷ್ಟು ದೊಡ್ಡ ಆರೋಪ, ಎಷ್ಟೆಲ್ಲ ಸಾಕ್ಷಿ, ಇಡೀ ದೇಶದ ಮುಂದೆ ಪತ್ರಿಕಾಗೋಷ್ಠಿ ನಡೆಸಿ ಸಾಕ್ಷಿಗಳನ್ನ ಜಗತ್ತಿಗೆ ತೋರಿಸಿ ದೇಶದ ಭವಿಷ್ಯಕ್ಕೆ ಮಸಿ ಬಳಿತಿರುವಂತಹ ಈ ಕೇಸರಿ ಪಕ್ಷದ ಬಣ್ಣ ಬಯಲು ಮಾಡ್ತಿರುವಂತಹ ರಾಹುಲ್ ಆರೋಪಗಳಿಗೆ ಬಿಜೆಪಿ ನಾಯಕರು ಪ್ರತಿಕ್ರಿಯಿಸ್ತಿರೋದು ಮಾತ್ರ ರಾಹುಲ್ ಅವರ 78 ವರ್ಷದ ತಾಯಿಯನ್ನ ಇಟಾಲಿಯನ್ ಬಾರ್ ಡ್ಯಾನ್ಸರ್ ಅಂತ ನಿಲ್ಲಿಸುವ ಮೂಲಕ, ಇಲ್ಲ ರಾಹುಲ್ ಒಬ್ಬ ಪಪ್ಪು ಅನ್ನೋ ಮೂಲಕ, ಇದರ ಆಚೆಗೆ ತನಿಖೆ ನಡೀಲಿ, ಸತ್ಯ ಏನಂತ ಬಯಲಾಗ್ಲಿ ಅನ್ನೋ ಮಾತುಗಳೇ ಬಿಜೆಪಿ ನಾಯಕರ ಬಾಯಿಗಳೊಳಗಡೆ ಬರ್ತಿಲ್ಲ. ಚುನಾವಣಾ ವ್ಯವಸ್ಥೆನೇ ಬುಡಮೇಲ್ ಮಾಡುವಂತಹ ಈ ವೋಟ್ ಚೋರಿ ಬಗ್ಗೆ ರಾಹುಲ್ ಗಾಂಧಿ 2024ರಲ್ಲಿ ಲೋಕಸಭಾ ಚುನಾವಣೆಗಳ ನಂತರ ಮಾತಾಡ್ತಲೇ ಇದ್ದಾರೆ. 2025ರಲ್ಲಿ ಆರೋಪಗಳ ಬಗ್ಗೆ ದಾಖಲೆಗಳನ್ನ ಕಲೆಕ್ಟ್ ಮಾಡ್ತಾ ಸಾಕ್ಷ್ಯಗಳ ಸಮೇತ ಪತ್ರಿಕಾಗೋಷ್ಠಿಗಳೊಳಗಡೆ ವಿಚಾರಗಳನ್ನ ಇಡ್ತಿದ್ದಾರೆ. ಇದಕ್ಕೂ ಮೊದಲು ನಮ್ಮದೇ ಕರ್ನಾಟಕದ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಇಲ್ಲಿ ಆಗಿರುವಂತಹ ಭ್ರಷ್ಟಾಚಾರದ ಕುರಿತು ಅಲ್ಲಿ 1,00,250 ಫೇಕ್ ವೋಟರ್ಸ್ ಗಳನ್ನ ಸೇರಿಸಲಾಗಿದೆ ಅಂತ ರಾಹುಲ್ ಆರೋಪಿಸಿದ್ರು. ಸಾಲದಕ್ಕೆ ಯಾವ ರೀತಿಯಲ್ಲಿ ಮತಗಳತನ ನಡೆದಿದೆ ಅನ್ನೋದನ್ನ ವಿವರಿಸಿದ್ರು. ಈ ಮಹದೇವಪುರದಲ್ಲಿ 5 ಹಂತಗಳಲ್ಲಿ ವೋಟ್ ಚೋರಿ ನಡೆದಿದೆ ಅಂತ ಹೇಳಿದಂತಹ ರಾಹುಲ್ ಅದರಲ್ಲಿ ಡೂಪ್ಲಿಕೇಟ್ ವೋಟರ್ಸು, ಫೇಕ್ ಅಡ್ರೆಸ್ಸು, ಅನೇಕ ಬಾರಿ ಮತದಾರರು ಒಂದೇ ವಿಳಾಸದಲ್ಲಿ ನೋಂದಾಯಿಸಿಕೊಂಡಿರುವಂತದ್ದು, ಫೇಕ್ ಫೋಟೋಗಳನ್ನ ಬಳಸಿರುವಂತದ್ದು, ಫಾರ್ಮ್ 6 ನ ದುರ್ಬಳಕೆ ಮಾಡ್ತಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳನ್ನಿಟ್ಟು ಮಾತಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಬಿಜೆಪಿಯ ಜೊತೆಗೆ ಚುನಾವಣಾ ಆಯೋಗ ಸೇರಿನೇ ಈ ಮತಗಳ್ಳತನ ನಡೆದಿದೆ ಅಂತ ಚುನಾವಣಾ ಆಯೋಗದ ಭ್ರಷ್ಟಾಚಾರದ ಬಗ್ಗೆನೂ ಕೂಡ ಬಯಲ್ಗೆಳೆದಿದ್ದಾರೆ. ಸಾಲದಕ್ಕೆ ನಮ್ಮದೇ ರಾಜ್ಯದ ಕಲಬುರಗಿ ಜಿಲ್ಲೆಯ ಆಳಂದ ಅಸೆಂಬ್ಲಿ ಕ್ಷೇತ್ರದಲ್ಲಿ ನಡೆದಂತಹ ಮತಗಳ್ಳತನದ ಕುರಿತು ಇದೇ ರೀತಿ ಆರೋಪ ಮಾಡಿದಂತಹ ರಾಹುಲ್ ಗಾಂಧಿ ಆ ಬಗ್ಗೆ ದೆಹಲಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ರು. ಅಲ್ಲಿ 2023ರ ವಿಧಾನಸಭೆ ಚುನಾವಣೆಗೆ ಮುನ್ನ ಆಳಂದ ಕ್ಷೇತ್ರದಲ್ಲಿ ನಡೆದಂತಹ ಮತಗಳ್ಳತನದ ಪ್ರಯತ್ನದ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರು. ಕರ್ನಾಟಕದ ಕಾಂಗ್ರೆಸ್ ಭದ್ರಕೋಟೆಯಾದಂತಹ ಆಳಂದ ಕ್ಷೇತ್ರದಲ್ಲಿ ಮತದಾರರಿಗೆ ಗೊತ್ತಾಗದಂತೆ 6,000ಕ್ಕೂ ಹೆಚ್ಚು ಮತಗಳನ್ನ ಅಳಿಸು ಹಾಕುವಂತ ಪ್ರಯತ್ನ ಮಾಡಲಾಗಿತ್ತು ಅನ್ನೋ ಮಾಹಿತಿಯನ್ನ ತೆರೆದಿತ್ತು. 6,018 ಮತದಾರರ ಹೆಸರುಗಳನ್ನ ಅಳಿಸುವಾಗ, ಅರ್ಥಾತ್ ಕಿತ್ತ ಹಾಕುವಾಗ ಅವರು ಸಿಕ್ಕಿಬಿದ್ರು ಅಂತ ರಾಹುಲ್ ಗಾಂಧಿ ಅಲ್ಲಿ ಒಟ್ಟು ಎಷ್ಟು ಮತದಾರರ ಹೆಸರುಗಳನ್ನ ಅಳಿಸಲಾಗಿದೆ ಅನ್ನೋದು ನಮಗೆ ಖಚಿತವಾಗಿ ತಿಳಿದಿಲ್ಲ ಅಂತ ಹೇಳಿದ್ರು. ಇಂತಹ ಈ ದುಷ್ಕೃತ್ಯಕ್ಕೆ ಹಿರಿಯ ಕಾಂಗ್ರೆಸ್ ನಾಯಕಿ ಗೋದಾಬಾಯಿ ಅವರ ಹೆಸರಿನಲ್ಲೇ ನಕಲಿ ಲಾಗಿನ್ ಸೃಷ್ಟಿ ಮಾಡಿ 12 ಮತದಾರರನ್ನ ಅಳಿಸೋದಕ್ಕೆ ಪ್ರಯತ್ನಿಸಲಾಗಿದೆ ಅನ್ನೋ ಉದಾಹರಣೆಯನ್ನ ಸಹ ಅವರು ಪತ್ರಿಕಾಗೋಷ್ಠಿಯಲ್ಲೇ ಮಂಡಿಸಿದ್ರು. ಇಷ್ಟೆಲ್ಲ ಆದ್ರೂ ಗೋದಾಬಾಯಿ ಅವರಿಗೆ ಈ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ ಅಂತಲೂ ಕೂಡ ತಿಳಿಸಿದ್ರು. ಇದೇ ವೇಳೆ ಚುನಾವಣಾ ಆಯೋಗ ಅರ್ಥಾತ್ ಎಲೆಕ್ಷನ್ ಕಮಿಷನ್ ಏನಿದೆ ಇದರ ವಿರುದ್ಧ ವಾಗ್ದಾಳಿ ನಡೆಸಿದಂತಹ Rahul Gandhi, chief election commissioner Gyanesh Kumar ಅವರು ಫೇಕ್ ವೋಟರ್ಸ್ ಗಳನ್ನ ರಕ್ಷಣೆ ಮಾಡ್ತಿದ್ದಾರೆ ಅಂತ ಗಂಭೀರ ಆರೋಪನ ಮಾಡಿದ್ರು. ಅವತ್ತು ರಾಹುಲ್ ಗಾಂಧಿ ಅವರ ಆರೋಪಕ್ಕೆ ತಕ್ಷಣ ಪ್ರತಿಕ್ರಿಯೆ ಕೊಟ್ಟಂತ ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಮಾಡಿರುವಂತ ಆರೋಪ ತಪ್ಪು, ಇದು ಆಧಾರರಹಿತ ಆಗಿರುವಂತದ್ದು, ಇದಕ್ಕೆ ಸಾಕ್ಷಿ ಪುರಾವೆಗಳೇ ಇಲ್ಲ ಅಂತ ವಾದಿಸಿದ್ರು. ಅಂದ್ರೆ ವೋಟರ್ಸ್ ಹೆಸರುಗಳನ್ನ ಸಾರ್ವಜನಿಕರು ಆನ್ಲೈನ್ ಮೂಲಕ ಅಳಿಸೋದಕ್ಕೆ, ಕಿತ್ತು ಹಾಕೋದಕ್ಕೆ ಸಾಧ್ಯ ಇಲ್ಲ ಅಂತ ಆರೋಪವನ್ನ ತಳ್ಳಿ ಹಾಕಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರ ಹೋರಾಟವನ್ನ ನಿಲ್ಲಿಸಲಿಲ್ಲ. ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಮತದಾನದ ಹಕ್ಕಿದೆ. ಆ ಮತದಾನ ನೇರವಾಗಿ ಸರಿಯಾದ ರೀತಿಯಲ್ಲಿ ಸತ್ಯದ ದಾರಿನಲ್ಲಿ ನಡಿಬೇಕು. ಚುನಾವಣಾ ಕ್ಷೇತ್ರದಲ್ಲಿ ಭ್ರಷ್ಟಾಚಾರನ ವಿರೋಧಿಸಿ ನಾನು ಭಾರತದ ಪ್ರಜೆಗಳ ಪರವಾಗಿ ಹೋರಾಟ ಮಾಡ್ತಿದ್ದೀನಿ ಅಂತ ಮತ್ತಷ್ಟು ಗಟ್ಟಿಯಾಗಿ ಹೇಳಿದಂತ ರಾಹುಲ್ ಗಾಂಧಿ ಬಿಜೆಪಿ ಚುನಾವಣಾ ಆಯೋಗದ ಜೊತೆ ಸೇರಿಕೊಂಡು ಮತಗಳತನ ನಡೆಸ್ತಿದೆ ಅನ್ನೋದನ್ನ ಮತ್ತೆ ಮತ್ತೆ ಹೇಳ್ತಿದ್ದಾರೆ. ಜೊತೆಗೆ ನಾನು ಹೇಳ್ತಿರೋದು 100ರಷ್ಟು ಸತ್ಯ, ವಿರೋಧ ಪಕ್ಷ ನಾಯಕ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡೇ ಬಹಳ ಜವಾಬ್ದಾರಿಯಿಂದಲೇ ಈ ಆರೋಪಗಳನ್ನ ಮಾಡ್ತಿದ್ದೀನಿ ಅಂತ ತಮ್ಮ ಮೇಲಿರೋ ಜವಾಬ್ದಾರಿಯನ್ನು ಕೂಡ ನೆನಪಿಸ್ಕೊಳ್ತಾರೆ. ನಾನು ಚುನಾವಣಾ ಆಯೋಗವನ್ನ ಪ್ರಶ್ನಿಸ್ತಿದ್ದೀನಿ, ಭಾರತದೊಳಗಡೆ ಇರ್ತಕ್ಕಂಥ ಪ್ರಜಾಪ್ರಭುತ್ವ ಪ್ರಕ್ರಿಯೆಗಳನ್ನ ಪ್ರಶ್ನಿಸ್ತಿದ್ದೀನಿ ಅಂತ ಘಂಟಾಘೋಷವಾಗಿ ಹೇಳಿದೆ. ಎಲೆಕ್ಷನ್ಗಳ ತಳಹದಿಯನ್ನೇ ಹಲ್ಗಾಡಿಸುವಂತ ಇಷ್ಟು ದೊಡ್ಡ ಭ್ರಷ್ಟಾಚಾರದ ಬಗ್ಗೆ ವಿರೋಧ ಪಕ್ಷದ ನಾಯಕನೊಬ್ಬ ಸಾಕ್ಷಿ ಸಮೇತ ಆರೋಪ ಮಾಡ್ತಿದ್ರೆ ಬಿಜೆಪಿ ನಾಯಕರು ರಾಹುಲ್ ಗಾಂಧಿಯನ್ನ ಪಪ್ಪು, ಚೈಲ್ಡಿಶ್ ಹೇಳಿಕೆ ಅಂತ ತಿಪ್ಪೆ ಸಾರಿಸ್ತಿದ್ರೆ. ಇನ್ನು ಬಿಜೆಪಿಯ ಮಡಿಲ ಮಾಧ್ಯಮಗಳ ಅವು ಕೂಡ ಈ ವಿಚಾರದ ಬಗ್ಗೆ ವಿಶ್ಲೇಷಣೆ ನೀಡ್ತಿಲ್ಲ, ಗಂಟೆಗಟ್ಟಲೆ ಕಾರ್ಯಕ್ರಮ ಮಾಡ್ತಿಲ್ಲ, ಇತ್ತ ತನಿಖೆಗೂ ಒತ್ತಾಯಿಸ್. ಇಷ್ಟೆಲ್ಲ ಸಾಕ್ಷಿ ಇಟ್ಟು ರಾಹುಲ್ ಗಾಂಧಿ ಅಷ್ಟು ದೊಡ್ಡ ಭ್ರಷ್ಟಾಚಾರದ ಆರೋಪ ಮಾಡ್ತಿರುವಾಗ ಭಾರತದ ಒಳಗಡೆ ಈ ದೇಶದ ಪ್ರಜೆಗಳಾದ ಕೋಟ್ಯಾಂತರ ಜನರು ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ವರ್ತಿಸ್ತಿದ್ದಾರೆ. ಇಂಥ ವಿಚಾರಕ್ಕೆ ಸರ್ಕಾರ ನಡೆಸ್ತಿರುವಂತಹ ಪಕ್ಷನ ಮತ್ತೆ ಸರ್ಕಾರಗಳನ್ನ ತರಾಟೆಗೆ ತೆಗೆದುಕೊಳ್ಬೇಕಿದ್ದಂತಹ ಪ್ರಜೆಗಳು ಮನರಂಜನಾ ಕ್ಷೇತ್ರದಲ್ಲಾಗುವಂತ ಘಟನೆಗಳಿಗೆ ತೀವ್ರವಾಗಿ ಸ್ಪಂದಿಸ್ತಾ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ಅವರಿಗೆ ಅವರ ಮತದಾನದ ಹಕ್ಕನ್ನ ಯಾರೋ ಕಸಿತಿದ್ದಾರೆ, ನಮ್ಮ ಹೆಸರಲ್ಲಿ ಆಗಿರೋ ಅನ್ಯಾಯಗಳೇನು, ಹೇಗೆ ಸರ್ವಾಧಿಕಾರ ನಮ್ಮ ಪ್ರಭುತ್ವವನ್ನೇ ಬಲಿ ಪಡಿತಿದೆ ಅನ್ನೋದಕ್ಕಿಂತ ಬಿಗ್ ಬಾಸ್ ಮನೆಯಲ್ಲಿ ಯಾರ್ಯಾರು ಬೈದ್ರು, ಯಾರು ಕದ್ದು ಮೊಟ್ಟೆ ತಿಂದ್ರು, ಯಾರ ಅಮಾಯಕರು ಯಾರಲ್ಲ ಅನ್ನೋದೇ ಈ ದೇಶದ ಬಹುದೊಡ್ಡ ಸಮಸ್ಯೆಯಾಗಿದೆ. ಇಂಥ ಕಾರ್ಯಕ್ರಮಗಳ ಬಗ್ಗೆ ಮಾತಾಡೋಕೆ ಕೊಡುವಷ್ಟು ಸಮಯ ಸಹ ವೋಟ್ ಚೋರಿ ಅಂತ ಗಂಭೀರವಾದಂತ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡೋಕೆ ಕೊಡ್ತಿಲ್ಲ. ಇದೇ ಕಾರಣಕ್ಕೆ ಬಿಜೆಪಿ ಜನರಿಗೆ ಫ್ರೀ ಇಂಟರ್ನೆಟ್ ಕೊಟ್ಟು ಅವರನ್ನ ಪ್ರಶ್ನಿಸೋ ಮನಸ್ಥಿತಿಯನ್ನೇ ಇಲ್ವಾಗ್ಸಿದ್ದು. ಮೊನ್ನೆ ಮೋದಿ ಅವರಿಗೆ ಯುವ ಜನರು ರೀಲ್ಸ್ ಮಾಡ್ತಾ ಕಳೆದು ಹೋಗಬೇಕು ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ದು ಇದೇ ಕಾರಣ. ಜನರಿಗೆ ನಿಜವಾದ ಪ್ರಾಬ್ಲಮ್ಸ್ ಬಗ್ಗೆ ಅರಿವೇ ಆಗದಂತೆ ಬೇಕಿಲ್ಲದ ವಿಚಾರಗಳನ್ನ ಅತಿ ಹೆಚ್ಚು ವೈಭವೀಕರಿಸುವಂತಹ, ಧರ್ಮಾಂಧತೆಯನ್ನ ಬಿತ್ತುವಂತಹ, ಕೋಮುವಾದಗಳಲ್ಲೇ ಮುಳುಗೇಳುವಂತಹ ರೀತಿಯಲ್ಲಿ ಬಿಜೆಪಿಗೆ ಇನ್ನೂ ಚುನಾವಣೆ ಅನ್ನೋದು ನೆಪ ಮಾತ್ರ. ಬೇಕಿಲ್ಲದ ವಿಚಾರಗಳನ್ನ ಅತಿ ಹೆಚ್ಚು ವೈಭವೀಕರಿಸಿ ಧರ್ಮಾಂಧತೆ, ಕೋಮುವಾದಗಳಲ್ಲೇ ಮುಳುಗೇಳುವ ಬಿಜೆಪಿಗೆ ಇನ್ನು ಚುನಾವಣೆ ಅನ್ನೋದು ನೆಪ ಮಾತ್ರ. ಇಷ್ಟೆಲ್ಲ ಆದ್ರೂ ಜನ ಎಚ್ಚೆತ್ಕೊಳ್ತಾರ? ಈ ಭ್ರಷ್ಟಾಚಾರದ ಬಗ್ಗೆ ತನಿಖೆ ನಡೆದು ಸತ್ಯಾಂಶ ಹೊರಗೆ ಬರುತ್ತಾ? ಪ್ರಜಾಪ್ರಭುತ್ವದಲ್ಲಿ ಮತದಾನಗಳು ಮತ್ತೆ ಮೊದಲಿನಂತೆ ಪ್ರಾಮುಖ್ಯತೆ ಪಡೆಯುತ್ತಾ? ಈ ಎಲ್ಲವನ್ನ ಕಾದ್ ನೋಡ್ಬೇಕಿದೆ. ನಮಸ್ಕಾರ.